ಪ್ರಿಯ ವೀಕ್ಷಕರೇ, ಸರಳ ಜೀವಿ G_NAYAkA ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಬಂಧುಗಳೇ, ದ್ರೌಪದಿ ತಂದೆ ತಾಯಿ ಇಲ್ಲದೆ ಜನಿಸಿದವಳು. ಆಕೆಯ ಜನನವೇ ಒಂದು ವಿಸ್ಮಯ, ಎಲ್ಲವೂ ನಿಗೂಢ. ದ್ರೌಪದಿ ಜನಿಸಿದ್ದಾದರೂ ಹೇಗೆ? ದ್ರೌಪದಿ ಕಾಳಿಯ ಅವತಾರವೇ? ಇಲ್ಲಿದೆ ನೋಡಿ ದ್ರೌಪದಿಯ ಜನನದಿಂದ ಹಿಡಿದು ಮರಣದವರೆಗಿನ ನಿಗೂಢ ರಹಸ್ಯಗಳು. ಬಂಧುಗಳೇ, ಹಿಂದೂ ಧರ್ಮದ ಶ್ರೇಷ್ಠ ಮಹಾಕಾವ್ಯ ಮಹಾಭಾರತ. ಕೌರವ ಮತ್ತು ಪಾಂಡವರ ನಡುವೆ ನಡೆದ ಕುರುಕ್ಷೇತ್ರ ಯುದ್ಧದ ಫಲಿತಾಂಶವನ್ನು ಇದು ವಿಸ್ತಾರವಾಗಿ ವಿವರಿಸುತ್ತದೆ. ಮಹಾಭಾರತದಲ್ಲಿ ನಾವು ಕೇಳುವ ಹಲವು ಪಾತ್ರಗಳು ಇಂದಿಗೂ ನಿಗೂಢ. ಅಂತಹ ಪಾತ್ರಗಳಲ್ಲಿ ಒಂದು ದ್ರೌಪದಿಯ ಪಾತ್ರ. ಮಹಾಭಾರತದ ವೀರ ರಾಜಕುಮಾರಿ ದ್ರೌಪದಿ ಪಾಂಚಾಲ ರಾಜ ದ್ರುಪದನ ಮಗಳು. ಈಕೆಗೆ ಐದು ಜನ ಸಹೋದರರು, ಐದು ಜನ ಪತಿಯಂದಿರು ಮತ್ತು ಐದು ಜನ ಮಕ್ಕಳಿದ್ದಾರೆ. ಈಕೆಯ ಬಗ್ಗೆ ನಿಮಗೆ ತಿಳಿಯದ ಅನೇಕ ರಹಸ್ಯಗಳಿವೆ. ಅವುಗಳು ಯಾವುವು ಎಂಬುದನ್ನು ಬನ್ನಿ ತಿಳಿಯೋಣ. ಸೇಡಿನಿಂದ ಜನಿಸಿದವಳು ದ್ರೌಪದಿ ಎಂದು ಹೇಳುತ್ತಾರೆ. ಪಾಂಚಾಲ ರಾಜ್ಯದ ರಾಜನಾದ ದ್ರುಪದನನ್ನು ದ್ರೋಣರ ಪರವಾಗಿ ಅರ್ಜುನನು ಸೋಲಿಸಿ ಆತನಿಂದ ಅರ್ಧ ರಾಜ್ಯವನ್ನು ಪಡೆದುಕೊಳ್ಳುತ್ತಾನೆ. ಇದರಿಂದ ಕೋಪಗೊಂಡ ದ್ರುಪದನು ಅರ್ಜುನನಿಗಿಂತ ತಾನು ಶಕ್ತಿಶಾಲಿಯಾಗಬೇಕೆಂದು ಯಜ್ಞವನ್ನು ಮಾಡುತ್ತಾನೆ. ಆ ಯಜ್ಞದಲ್ಲಿ ಜನಿಸಿದ ಮಗುವೇ ಈ ದ್ರೌಪದಿ. ದ್ರೌಪದಿ ಕಪ್ಪು ಮೈ ಬಣ್ಣದೊಂದಿಗೆ ಯಜ್ಞದಿಂದ ಹೊರಬರುತ್ತಾಳೆ. ದ್ರುಪದನ ಮಗ ಧೃಷ್ಟದ್ಯುಮ್ನನ ನಂತರ ದ್ರೌಪದಿಯು ದ್ರುಪದನಿಗೆ ಸಿಗುತ್ತಾಳೆ. ಈಕೆ ಯಜ್ಞದಿಂದ ಹೊರಹೊಮ್ಮುವಾಗ ಮುಂದೆ ಭವಿಷ್ಯದಲ್ಲಿ ದೊಡ್ಡ ಬದಲಾವಣೆಯನ್ನು ತರುತ್ತಾಳೆಂದು ಅಶರೀರವಾಣಿ ಹೇಳುತ್ತದೆ. ದ್ರೌಪದಿಯು ಯಜ್ಞದಿಂದ ಬಂದ ಅನಗತ್ಯ ಮಗುವಾಗಿದ್ದು ಈಕೆಯ ತಂದೆ ತಾಯಿ ಯಾರೆಂಬುದು ತಿಳಿದಿಲ್ಲ. ಈಕೆ ವಯಸ್ಕ ಹುಡುಗಿಯಂತೆ ಅಗ್ನಿಯಿಂದ ಹೊರಹೊಮ್ಮಿದಳೇ ಹೊರತು ಶಿಶುವಿನಂತಲ್ಲ. ಬಂಧುಗಳೇ, ಮಹಾಭಾರತದ ಪ್ರಮುಖ ಪಾತ್ರಗಳಲ್ಲಿ ಒಂದಾದ ದ್ರೌಪದಿಯು ಅನೇಕ ಹೆಸರುಗಳನ್ನು ಹೊಂದಿದ್ದಾಳೆ. ಅವಳಿಗಿರುವ ಪ್ರತಿಯೊಂದು ಹೆಸರು ಆಕೆಯ ಗುಣವನ್ನು ವಿವರಿಸುತ್ತದೆ. ದ್ರೌಪದಿ ಎಂದರೆ ದ್ರುಪದ ರಾಜನ ಮಗಳು. ಪಾಂಚಾಲಿ ಎಂದರೆ ಪಾಂಚಾಲ ರಾಜ್ಯದ ರಾಜಕುಮಾರಿ. ಯಜ್ಞಸೇನಿ ಎಂದರೆ ಯಜ್ಞದ ಬೆಂಕಿಯಿಂದ ಜನಿಸಿದವಳು. ಸೈರಂಧ್ರಿ ಎಂದರೆ ಪರಿಣಿತನ ಸೇವಕಿ. ನಿತ್ಯಾಯುವಾಣಿ ಎಂದರೆ ಎಂದಿಗೂ ವಯಸ್ಸಾಗದ ಶಕ್ತಿಯನ್ನು ಹೊಂದಿದವಳು. ಮಾಲಿನಿ ಎಂದರೆ ಹೂಮಾಲೆ ಕಟ್ಟುವವಳು. ಕೃಷ್ಣೆ ಎಂದರೆ ಅವಳ ಕಪ್ಪು ಮೈಬಣ್ಣದ ಸಂಕೇತ.
ಬಂಧುಗಳೇ, ದ್ರೌಪದಿ ಅತ್ಯಂತ ಧೈರ್ಯಶಾಲಿ ಮತ್ತು ಕಪ್ಪಾಗಿದ್ದರೂ ಅಸಾಧಾರಣ ಸುಂದರಿಯಾಗಿದ್ದಳು. ರಾಜ ದ್ರುಪದ ತನ್ನ ಮಗಳಿಗೆ ವಿವಾಹ ಮಾಡಲು ಸ್ವಯಂವರವನ್ನು ಏರ್ಪಡಿಸುತ್ತಾನೆ. ಸ್ವಯಂವರದಲ್ಲಿ ಪಾಂಡವ ರಾಜಕುಮಾರ ಅರ್ಜುನನೂ ಇದ್ದನು. ತನ್ನ ಸಹೋದರರಾದ ಯುಧಿಷ್ಠಿರ ಮತ್ತು ಭೀಮನೊಂದಿಗೆ ಬ್ರಾಹ್ಮಣ ವೇಷವನ್ನು ಧರಿಸಿ ಸ್ವಯಂವರದಲ್ಲಿ ಹಾಜರಿದ್ದರು. ರಾಜ ದ್ರುಪದ ಸ್ವಯಂವರಕ್ಕೆ ಆಗಮಿಸಿದ ರಾಜರುಗಳಿಗೆ ಷರತ್ತನ್ನು ನೀಡುತ್ತಾನೆ. ಅದೇನೆಂದರೆ, ನೀರಿನಲ್ಲಿ ಮೀನಿನ ಪ್ರತಿಬಿಂಬವನ್ನು ಕಂಡು ಚಲಿಸುವ ಮೀನಿನ ಕಣ್ಣಿಗೆ ಬಾಣವನ್ನು ಹೊಡೆಯಬೇಕಿತ್ತು. ಈ ಕಲೆ ಕರ್ಣನನ್ನು ಹೊರತುಪಡಿಸಿ ಅರ್ಜುನನಿಗೆ ಮಾತ್ರ ತಿಳಿದಿತ್ತು. ಸ್ನೇಹಿತರೆ, ದ್ರೌಪದಿ ಈಗಾಗಲೇ ಕರ್ಣ ರಥ ಓಡಿಸುವವನ ಮಗನೆಂದು ನಿರಾಕರಿಸಿದ್ದಳು. ಆದ್ದರಿಂದ ಸ್ವಯಂವರದಲ್ಲಿ ಅರ್ಜುನನು ಗೆದ್ದು ದ್ರೌಪದಿಯನ್ನು ವಿವಾಹವಾಗುತ್ತಾನೆ. ನಂತರ ದ್ರೌಪದಿಯನ್ನು ಕರೆದುಕೊಂಡು ಅರ್ಜುನ, ಯುಧಿಷ್ಠಿರ, ಭೀಮ ಕುಂತಿಯಿದ್ದ ಸ್ಥಳಕ್ಕೆ ಬರುತ್ತಾರೆ. ಆಗ ಅರ್ಜುನ ಕುಂತಿಗೆ, ತಾಯಿ, ನಿಮಗೊಂದು ಭಿಕ್ಷೆಯನ್ನು ತಂದಿದ್ದೇನೆಂದು ಹೇಳುತ್ತಾನೆ. ಆಗ ಕುಂತಿ ಅದೇನೆಂಬುದನ್ನು ನೋಡದೆ, ಆ ವಸ್ತುವನ್ನು ನೀವು ಐದು ಜನ ಸಹೋದರರು ಸಮನಾಗಿ ಹಂಚಿಕೊಳ್ಳಿ ಎನ್ನುತ್ತಾಳೆ. ಆಗ ಪಾಂಡವರು ತಾಯಿಯ ಮಾತನ್ನು ಧಿಕ್ಕರಿಸದೆ ದ್ರೌಪದಿಯನ್ನು ವಿವಾಹವಾಗುತ್ತಾರೆ. ಬಂಧುಗಳೇ, ದ್ರೌಪದಿ ಐದು ಜನರನ್ನು ಮದುವೆಯಾಗುವುದಕ್ಕೆ ಆಕೆಯ ಹಣೆ ಬರಹವೇ ಕಾರಣವಾಗಿತ್ತೇ ಹೊರತು ಕುಂತಿಯ ತಪ್ಪಾಗಿರಲಿಲ್ಲ. ತನ್ನಿಂದಲೇ ತನ್ನ ಮಕ್ಕಳ ಬಾಳು ಹಾಳಾಯಿತೆಂದು ಕುಂತಿ ಚಿಂತೆಗೆ ಒಳಗಾಗುತ್ತಾಳೆ. ಆಗ ಕೃಷ್ಣನು ಪ್ರತ್ಯಕ್ಷನಾಗಿ ಆಕೆಗೆ ಸಮಾಧಾನ ಮಾಡುತ್ತಾನೆ. ಕೃಷ್ಣನು ದ್ರೌಪದಿಯು ಹಿಂದಿನ ಜನ್ಮದಲ್ಲಿ ಪಡೆದ ಶಿವನಿಂದ ಪಡೆದ ವರದ ಬಗ್ಗೆ ತಿಳಿಸುತ್ತಾನೆ. ದ್ರೌಪದಿ ತನ್ನ ಹಿಂದಿನ ಜನ್ಮದಲ್ಲಿ ಶಿವನನ್ನು ಕಠಿಣವಾಗಿ ತಪಸ್ಸು ಮಾಡಿ ಆತನಲ್ಲಿ ತನಗೆ ಸದಾಚಾರ, ಅತ್ಯುತ್ತಮ ಬಿಲ್ಲುಗಾರ, ಅತ್ಯಂತ ಶಕ್ತಿಶಾಲಿ, ಸುಂದರ ಮತ್ತು ತಾಳ್ಮೆಯುಳ್ಳ ಪತಿಯನ್ನು ಕರುಣಿಸು ಎಂದು ವರವನ್ನು ಬೇಡಿದಳು. ಆದರೆ ಶಿವನು ಈ ಎಲ್ಲ ಗುಣಗಳನ್ನು ಒಬ್ಬನಲ್ಲಿ ಕಾಣಲು ಸಾಧ್ಯವಿಲ್ಲ, ಬದಲಾಗಿ ನಿನಗೆ ಈ ಐದು ಗುಣವುಳ್ಳ ಐದು ಗಂಡಂದಿರು ಸಿಗಲೆಂದು ಆಶೀರ್ವದಿಸುತ್ತಾನೆ. ಅದರ ಫಲವೇ ಹೀಗೆಲ್ಲ ಆಗಲು ಕಾರಣವೆಂದು ಕುಂತಿಗೆ ತಿಳಿಸುತ್ತಾನೆ ಶ್ರೀಕೃಷ್ಣ. ಬಂಧುಗಳೇ, ದ್ರೌಪದಿ ತಾನು ಐದು ಜನ ಪಾಂಡವರನ್ನು ವಿವಾಹವಾಗುವ ಮೊದಲು ಒಂದು ಷರತ್ತನ್ನು ನೀಡುತ್ತಾಳೆ. ಅದೇನೆಂದರೆ, ಪಾಂಡವರು ಇಂದ್ರಪ್ರಸ್ಥಕ್ಕೆ ಇತರೆ ಪತ್ನಿಯರನ್ನು ತರಲು ಹಕ್ಕಿಲ್ಲ. ನೀವು ಐದು ಜನ ಪಾಂಡವ ಸಹೋದರರು ನನ್ನನ್ನು ಹೊರತುಪಡಿಸಿ ಬೇರಾವುದೇ ಮಹಿಳೆಯನ್ನು ಇಷ್ಟಪಡುವಂತಿಲ್ಲವೆಂದು ಹಾಗೂ ತನ್ನ ಕೋಣೆಯೊಳಗೆ ಬರುವಾಗ ಕೇವಲ ಒಬ್ಬರು ಮಾತ್ರ ಬರಬೇಕೆಂದು ಷರತ್ತನ್ನು ನೀಡಿದಳು.
ಒಂದು ದಿನ ಯುಧಿಷ್ಠಿರನು ದ್ರೌಪದಿಯ ಕೋಣೆಯ ಹೊರಗೆ ತನ್ನ ಪಾದರಕ್ಷೆಯನ್ನು ಬಿಟ್ಟು ದ್ರೌಪದಿಯ ಕೋಣೆಗೆ ಹೋಗುತ್ತಾನೆ. ಆಗ ನಾಯಿಯೊಂದು ದ್ರೌಪದಿಯ ಕೋಣೆಯ ಹೊರಗಿದ್ದ ಯುಧಿಷ್ಠಿರನ ಪಾದುಕೆಗಳನ್ನು ಎತ್ತಿಕೊಂಡು ಹೋಗುತ್ತದೆ. ಅದೇ ಸಮಯಕ್ಕೆ ಸರಿಯಾಗಿ ಅರ್ಜುನನು ಕೂಡ ದ್ರೌಪದಿಯನ್ನು ನೋಡಲು ಬರುತ್ತಾನೆ. ದ್ರೌಪದಿಯ ಕೋಣೆಯ ಹೊರಗೆ ಯಾವುದೇ ಪಾದರಕ್ಷೆಗಳು ಇಲ್ಲದಿರುವುದನ್ನು ಕಂಡು ಕೋಣೆಯಲ್ಲಿ ಯಾರೂ ಇಲ್ಲವೆಂದು ತಪ್ಪಾಗಿ ಭಾವಿಸಿ ಕೋಣೆಯನ್ನು ಪ್ರವೇಶಿಸುತ್ತಾನೆ. ಇದರಿಂದ ಮುಜುಗರಕ್ಕೊಳಗಾದ ದ್ರೌಪದಿಯು ಶ್ವಾನ ಕುಲವನ್ನು ಕುರಿತು, ನೀವು ಸಾರ್ವಜನಿಕ ಸ್ಥಳದಲ್ಲಿ ದೈಹಿಕ ಸಂಪರ್ಕ ಹೊಂದುವಂತಾಗಲಿ, ಇದರಿಂದ ಇಡೀ ಸಮಾಜವೇ ನಿಮ್ಮನ್ನು ದೂಷಿಸಬೇಕೆಂದು ಶಾಪವನ್ನು ನೀಡುತ್ತಾಳೆ. ಸ್ನೇಹಿತರೆ, ದಕ್ಷಿಣ ಭಾರತದಲ್ಲಿ ದ್ರೌಪದಿಯನ್ನು ಕಾಳಿಯ ಅವತಾರವೆಂದು ನಂಬುತ್ತಾರೆ. ಎಲ್ಲ ದುಷ್ಟ ರಾಜರನ್ನು ಸಂಹರಿಸಲು ಅವಳು ಕೃಷ್ಣನಿಗೆ ಸಹಾಯ ನೀಡಲೆಂದು ಜನಿಸಿದಳು. ಆದ್ದರಿಂದ ಅವರಿಬ್ಬರನ್ನು ಸಹೋದರ ಸಹೋದರಿ ಎಂದು ಕರೆಯುತ್ತಾರೆ. ದ್ರೌಪದಿಯು ನಾನಾ ಅವತಾರದಲ್ಲಿ ಕಾಣಿಸಿಕೊಂಡಿದ್ದಾಳೆ. ನಾರದ ಪುರಾಣ ಮತ್ತು ವಾಯು ಪುರಾಣದಲ್ಲಿ ಉಲ್ಲೇಖಿಸಿದೆ. ಹಾಗಾದರೆ ದ್ರೌಪದಿಯ ವಿವಿಧ ಅವತಾರಗಳು ಯಾವುವು ಎಂಬುದನ್ನು ಬನ್ನಿ ನೋಡೋಣ. ದೇವಿ ಶ್ಯಾಮಲಾ ಧರ್ಮನ ಪತ್ನಿ, ಭಾರತಿ ವಾಯುವಿನ ಪತ್ನಿ, ಸಚಿ ಇಂದ್ರನ ಪತ್ನಿ, ಉಷಾ ಅಶ್ವಿನನ ಪತ್ನಿ, ಪಾರ್ವತಿ ಶಿವನ ಪತ್ನಿ. ಐದು ಕನ್ಯೆಯರು ಎಂದು ಕರೆಯಲ್ಪಡುವ ಪಂಚಕನ್ಯೆಯರಲ್ಲಿ ದ್ರೌಪದಿ ಕೂಡ ಒಬ್ಬಳಾಗಿದ್ದಳು. ಅವಳು ಪ್ರತಿ ಜನ್ಮದ ಅಂತ್ಯದಲ್ಲೂ ಅಗ್ನಿ ಪ್ರವೇಶವನ್ನು ಮಾಡಿದವಳು. ಅಗ್ನಿಯನ್ನು ಪ್ರವೇಶಿಸುವ ಮೂಲಕ ಜೀವನಕ್ಕೆ ಅಂತ್ಯವನ್ನು ಹಾಡಿದವಳು. ಪಾಂಡವರಿಗೆ ದ್ರೌಪದಿಯನ್ನು ಹೊರತುಪಡಿಸಿ ಬೇರೆ ಪತ್ನಿಯರು ಇದ್ದರು. ಆದರೆ ಅವರು ಪಾಂಡವರೊಂದಿಗೆ ಇರುತ್ತಿರಲಿಲ್ಲ, ತಮ್ಮ ಹೆತ್ತವರೊಂದಿಗೆ ಇರುತ್ತಿದ್ದರು. ನಾಲ್ಕು ವರ್ಷಗಳಿಗೊಮ್ಮೆ ಪಾಂಡವರು ತಮ್ಮ ಪತ್ನಿಯನ್ನು ಭೇಟಿಯಾಗಲು ಹೋಗುತ್ತಿದ್ದರು. ದ್ರೌಪದಿಗೆ ಎಷ್ಟೇ ವಯಸ್ಸಾದರೂ ಕೂಡ ಆಕೆ ಕನ್ಯೆಯಂತೆಯೇ ಇರುತ್ತಿದ್ದಳು. ಶ್ರೀಕೃಷ್ಣನ ಮರಣದ ನಂತರ ಪಾಂಡವರು ಮತ್ತು ದ್ರೌಪದಿ ಪ್ರಪಂಚದ ಮೇಲಿನ ಆಸಕ್ತಿಯನ್ನು ಕಳೆದುಕೊಳ್ಳುತ್ತಾರೆ. ಆಗ ಪಾಂಡವರು ಮತ್ತು ದ್ರೌಪದಿ ಸ್ವರ್ಗವನ್ನು ಸೇರಲು ನಾಯಿಯೊಂದಿಗೆ ಸ್ವರ್ಗದತ್ತ ಪ್ರಯಾಣ ಬೆಳೆಸುತ್ತಾರೆ. ಹಿಮಾಲಯದತ್ತ ಪ್ರಯಾಣಿಸುವಾಗ ಅವರಿಗೆ ಸುಮೇರು ಪರ್ವತ ಎದುರಾಗುತ್ತದೆ. ಸುಮೇರು ಪರ್ವತವನ್ನು ದಾಟುವಾಗ ದ್ರೌಪದಿ ಪರ್ವತದಿಂದ ಕೆಳಗೆ ಬಿದ್ದು ಮರಣ ಹೊಂದುತ್ತಾಳೆ. ಆಗ ಭೀಮನು ಯುಧಿಷ್ಠಿರನ ಬಳಿ ಬಂದು, ದ್ರೌಪದಿ ಯಾಕೆ ನಮಗಿಂತ ಮೊದಲು ಸತ್ತಳು, ನಮ್ಮೊಂದಿಗೆ ಸ್ವರ್ಗಕ್ಕೆ ಬರಲು ಸಾಧ್ಯ ಆಗಲಿಲ್ಲ ಯಾಕೆ ಎಂದು ಪ್ರಶ್ನಿಸುತ್ತಾನೆ. ಆಗ ಯುಧಿಷ್ಠಿರನು, ದ್ರೌಪದಿ ನಮ್ಮೆಲ್ಲರಿಗಿಂತ ಹೆಚ್ಚಾಗಿ ಅರ್ಜುನನನ್ನು ಪ್ರೀತಿಸುತ್ತಿದ್ದಳು, ನಮ್ಮ ಪ್ರೀತಿಗೆ ಮೋಸ ಮಾಡಿದಳು, ಆದ್ದರಿಂದ ಆಕೆಗೆ ಸ್ವರ್ಗಕ್ಕೆ ಬರಲು ಸಾಧ್ಯವಾಗಲಿಲ್ಲವೆಂದು ಉತ್ತರಿಸುತ್ತಾನೆ.
ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ, ಇಂತಹ ಮತ್ತಷ್ಟು ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಇಲ್ಲಿಯವರೆಗೂ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಬರ್ತೀನಿ.